ಕಬ್ಬು ಬೆಳೆದ ರೈತರಿಗೆ ಬೆಂಬಲ ಬೆಲೆ ಸಿಗದ ಹಿನ್ನೆಲೆ ಪತ್ರಿಕಾಗೋಷ್ಠಿ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಚಳ್ಳಕೆರೆಯ ರೈತ ಸಮೂಹ ಶುಕ್ರವಾರ ರೈತ ಮುಖಂಡ ಚಿಕ್ಕಣ್ಣ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಪ್ರಸ್ತುತ ದಿನಮಾನದಲ್ಲಿ ನಮ್ಮನ್ನಾಳುವ ಸರ್ಕಾರ ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸವನ್ನ ಮಾಡ್ತಾ ಇದೆ. ಈ ಹಿನ್ನೆಲೆ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ರೈತರು ತಮ್ಮ ಸ್ವಂತ ಪರಿಶ್ರಮದಿಂದ ಕಬ್ಬು ಬೆಳೆದು ಬೆಂಬಲ ಬೆಲೆ ಸಿಗದೆ ನೇಣಿಗೆ ಶರಣಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರೈತರು ಕಳ್ಳರಲ್ಲ, ತಾವು ಬೆಳೆದಿರುವ ಕಬ್ಬನ್ನ ಬೆಂಬಲ ಬೆಲೆ ಸಿಗುವಂತೆ ಸರ್ಕಾರಕ್ಕೆ ಒತ್ತಡ ಹಾಕಿದ್ದೇವೆ ಹೊರತು ರೈತ ಶೋಕಿ ಮಾಡ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೊಂದ್ ಕಡೆ ಆದ್ರೆ ಇತ್ತ ರೈತ ಬೆಳೆದಿರುವ ಕಬ್ಬನ್ನ ಶುಗರ್ ಫ್ಯಾಕ್ಟರಿಗೆ ತೆಗೆದುಕೊಂಡು ಹೋದ್ರೆ ಕನಿಷ್ಠ ರೀತಿಯ ಬೆಲೆ ಕೊಡ್ತಾ ಇಲ್ಲ. ಶುಗರ್ ಫ್ಯಾಕ್ಟರಿ ಕಬ್ಬಿನಿಂದ ನಾನಾ ರೀತಿಯ ದ್ರವಗಳನ್ನ ತಯಾರಿಸಿ ಹೆಚ್ಚಿನ ಬೆಲೆಗೆ ಮಾರಿಕೊಳ್ತಾ ಇದ್ದಾರೆ. ಇತ್ತ ರೈತನಿಗೆ ಕನಿಷ್ಠ ಬೆಲೆ ಸಿಗದೆ ರೈತ ನೇಣಿಗೆ ಶರಣಾಗ್ತಾ ಇದ್ದಾನೆ. ಈ ನಿಟ್ಟಿನಲ್ಲಿ ನಮ್ಮನ್ನಾಳುವ ಸರ್ಕಾರಗಳು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಯಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿವರೆಗೂ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು. ಇಲ್ಲದೇ ಇದ್ರೆ ಸರ್ಕಾರವೇ ಕಬ್ಬು ಖರೀದಿಸಿ ಶುಗರ್ ಫ್ಯಾಕ್ಟರಿಗೆ ಕೊಡಿ, ಆದರೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿ ರೈತರನ್ನ ಉಳಿಸಿ, ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಅತಿ ಉಗ್ರ ಸ್ವರೂಪದ ಪ್ರತಿಭಟನೆಯನ್ನ ಸರ್ಕಾರ ಎದುರಿಸಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಪ್ರಥಾ ಪ್ರಕಾಶ್ ಖಾದರ್ ಬಾಷಾ, ಹೊನ್ನಪ್ಪ, ಶಂಕರಪ್ಪ, ಹನುಮಂತರಾಯ್, ನರಸಿಂಹಮೂರ್ತಿ, ನಾಗಪ್ಪ, ಓಬಳೇಶ್ ಸೇರಿದಂತೆ ಅನೇಕ ರೈತ ಮುಖಂಡರು ಭಾಗಿಯಾಗಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಆಚಾರ್ಯ ಸರ್, ಕಾಫಿ ಕುಡಿ, ಕಾಫಿ ಕುಡಿಯೋಣ.
ಹ್ಞೂ ಹ್ಞೂ ಆಗಲಿ ಆಗಲಿ.
ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಕೂತ್ಕೊಳ್ಳಿ, ಒಂದೆರಡು ನಿಮಿಷ.
ಅಲ್ಲಿ ಗೇಟ್ನಾಗ ಅದಾವ, ಗೇಟ್ನಾಗ ಅಲ್ಲಿ
ಇನ್ನೊಂದು ಹತ್ತು ದಿವಸ, ಹದಿನೈದು ದಿವಸ, ಏಳೈದು ದಿವಸ ಆಗಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳ ಮುಂದೆ ಅಹೋರಾತ್ರ ಧರಣ.
ಅಣ್ಣ, ಈಗ ಗೌರ್ಮೆಂಟ್ ಬಸ್ಸಿನ ಒಂದು ಸ್ವಲ್ಪ ಈಗ ಧರ್ಮಪುರ ಭಾಗಕ್ಕೆ ಆ, ಶಾಲಾ ವಿದ್ಯಾರ್ಥಿಗಳಿಗೆ ಒತ್ತಾಯ ಮಾಡುವಂತ ಕೆಲಸ ಆಗ್ಬೇಕಣ್ಣ, ಬಸ್ ಬಿಡ್ಬೇಕು.
ಒಂದು ಒಂದು.
ಒಂದು.
ಅದು ಬೆಳಗಿನ ಜಾವ ಒಂದು ಮೂರು ಗಂಟೆಗೆ ಬಿಟ್ಟರೆ.
ಬೆಂಗಳೂರು ಗಾಡಿ ಬಂದ್ಬಿಟ್ಟಿದ್ದಾರೆ.
ಸುಮಾರು ಒಂದು ತಿಂಗಳ ಕೆಳಗೆ ಕಳೆದು ಬಂತು. ಹತ್ತನೇ ತಾರೀಕು ಮೀಟಿಂಗಲ್ಲಿ ನಾಳೆ ಕೊಟ್ಬಿಡ್ತೀವಿ ಅಂತ ನಮ್ಮ ಜಿಲ್ಲಾ ಜಂಟಿ ನಿರ್ದೇಶಕರು ಮಂಜುನಾಥ್ ಸಾರು ಈ ತಾಲೂಕಿನವರು ಅವ್ರು ಹೇಳಿದರು. ಇನ್ನೇನು ಎರಡು ಮೂರು ದಿನ ಕೊಟ್ಬಿಡ್ತೀವಿ, ನೀವು ಹಿರಿಯ ಅಧಿಕಾರಿ ಆಗಿದ್ದರು, ನೀವು ರೈತರನ್ನ ಪ್ರೋತ್ಸಾಹ ಮಾಡಿ, ರೈತರು ಒಕ್ಕಲೆಬ್ಬಿಸ್ಬೇಡಿ, ರೈತರ ದಂಡಿಗೆ ಪರ ತೋರಿಸ್ಬೇಡಿ, ನೀವು ಕೂಡ ಮಾರ್ಗದರ್ಶಕರಾಗಿ ಅಂತ ಹೇಳಿದರು. ಅದು ಪ್ರಯೋಜನ. ಅಡಿಕೆ ಅಡಿಕೆ ಮಿಸ್ಮ್ಯಾಚ್ ಆದ ಪ್ರಕರಣಗಳು ಚಳ್ಳಕೆರೆ ತಾಲೂಕಿನಾಗ ಬೇಕಾದಷ್ಟಿದ್ದಾವೆ, ಅವು ಕೂಡ ಯಾರಿಗೂ ಇನ್ಸೂರೆನ್ಸೇ ಬರಲಿಲ್ಲ. ಇವೆಲ್ಲ ಬೇಡಿಕೆಗಳು ಸರ್ಕಾರ ಕ್ರಮವಹಿಸಿ ಮುಂದಿನ ಒಂದು ವಾರದಲ್ಲಿ ಕೊಡಬೇಕು. ಇಲ್ಲದಿದ್ದರೆ ನಾವು ದೊಡ್ಡ ಪ್ರಮಾಣದಲ್ಲಿ ಐವತ್ತು ಸಾವಿರ ಜನ ಸೇರಿಸಿ ಐವತ್ತು ಸಾವಿರ ಜನ ಸೇರಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣ ಹಮ್ಮಿಕೊಂತೀವಿ ಅಂತ ಹೇಳಿ ನನ್ನ ಎರಡು ಮಾತು.
ಅಖಂಡ ಕರ್ನಾಟಕ ರೈತ ಸಂಘ ಚಳ್ಳಕೆರೆ ಘಟಕ. ಇವತ್ತೇನು ನಮ್ಮ ಪರಶುರಾಂಪುರ ಭಾಗದಲ್ಲಿ ಅನೇಕ ರೈತರ ಅಕ್ರಮ ಸಕ್ರಮಕ್ಕೆ ಈ ವಿದ್ಯುತ್ ಸರಬರಾಜು ಮಾಡಲಿಕ್ಕೆ ಒತ್ತಾಯಿಸಿ ಎಲ್ಲರೂ ಒಂದು ಏನು ಅವಕ್ಕೆ ನಿಗದಿಪಡಿಸಿರ್ತಕ್ಕಂಥ ಹಣವನ್ನು ಪಾವತಿ ಮಾಡಿದ್ದಾರೆ. ಇಲ್ಲಿಗೆ ಒಂದು ವರ್ಷ ಆದರೂ ಯಾರಿಗೂ ಕೂಡ ಸಕ್ರಮಗೊಂಡಿಲ್ಲ. ಎಲ್ಲ ರೈತರು ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದಾರೆ, ಇವತ್ತೇನು ಸಕ್ರಮವಾಗಿ ನಮ್ಗೆ ಯಾಕೆ ಟಿ ಸಿ ಬಂದಿಲ್ಲ, ಏನು ಉಪಕರಣಗಳು ಬಂದಿಲ್ಲ, ವಿದ್ಯುತ್ ಕಂಬಗಳು ಬಂದಿಲ್ಲ, ಇದು ಯಾಕೆ ಇದು ಅಂತ ಹೇಳ್ಬಿಟ್ಟು ಈಗ ಏನು ಸರ್ಕಾರ ಅರ್ಧ ಜನಕ್ಕೆ ಬಿಡುಗಡೆ ಹಣ ಬಿಡುಗಡೆ ಮಾಡೈತೆ, ಇನ್ನು ಅರ್ಧ ಜನಕ್ಕೆ ಬಿಡುಗಡೆ ಮಾಡಿಲ್ಲ.
ಎರಡು ವರ್ಷ, ಮೂರು ವರ್ಷ ಆಗಿದೆ.
ಆದರೂ ಆ ಕಾಮಗಾರಿ ಕೈ ಕೈಗೆತ್ಕೊಂಡಿಲ್ಲ. ಇದು ರೈತರಿಗೆ ಭಾಳ ತುಂಬಲಾರದಂಥ ನಷ್ಟ ಆಗೈತಿ. ಪ್ರತಿ ಹಳ್ಳಿಯಲ್ಲೂ ಕೂಡ ರೈತರು ಎಲ್ಲ ಅಕ್ರಮ ಸಕ್ರಮಕ್ಕೆ ಹಣ ಕಟ್ಟಿ ಎದುರು ನೋಡ್ತಾ ಇದ್ದಾರೆ. ಅದು ಸಕ್ರಮಕ್ಕೆ ಬೀಳಲಿಕ್ಕೆ ಯಾಕೆ ತಡ ಮಾಡ್ತಾರೆ ಈ ಸರ್ಕಾರ ಅನ್ನೋದಂತೂ ಎಲ್ಲ ಪ್ರಶ್ನೆ ಆಗಿದೆ. ಇದು ವಿಶೇಷವಾಗಿ ಇದ್ರ ಇದ್ರ ಬಗ್ಗೆನೇ ನಾವು ಚಳುವಳಿ ಮಾಡ್ಬೇಕಂತ ನಾವು ಮಾಡಿದ್ವಿ. ಎರಡನೇದಾಗಿ ಇವತ್ತೇನು ಓಬ್ರೆ ಪರಶುರಾಂಪುರದಿಂದ ಧರ್ಮಪುರ ಮಾರ್ಗವಾಗಿ ಫೋರ್ ಸಿಂಗಲ್ ಬಸ್ಗಳನ್ನು ಸರ್ಕಾರಿ ಬಸ್ ಒದಗಿಸ್ಬೇಕಂತ ನಾವು ಒತ್ತಾಯ ಮಾಡಿದ್ವಿ. ಯಾಕೆ ಓಬನಹಳ್ಳಿ ದೊಡ್ಡಬೀನಹಳ್ಳಿ ಆ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಸ್ವಲ್ಪ ಎಡಸರಾಗುತ್ತೆ. ನಮಗೆ ಪರಶುರಾಂಪುರದಿಂದ ದೊಡ್ಡಬೀನಹಳ್ಳಿ, ಟಿ ಎನ್ ಕೋಟೆ, ಧರ್ಮಪುರ ಮಾರ್ಗ ಹೋಗಲೇಬೇಕು. ಅಲ್ಲಿ ಬಸ್ಗಳಿಲ್ಲ ಅಂತ ಸಂದರ್ಭ ಐತಿ. ಅಲ್ಲಿ ಏನಾದರೂ ಅತಾಚುರ್ಯವಾಗಿ ಈ ಮಕ್ಕಳು ಮರಿಗಳು ಯಾರಾದರೂ ರೋಗಿ ಇಷ್ಟ ಆದರೆ ತುರ್ತು ಪರಿಸ್ಥಿತಿಗೆ ಯಾವುದೇ ವ್ಯವಸ್ಥೆ ಇಲ್ಲ. ಹಂಗಾಗಿ ಸರ್ಕಾರಿ ಬಸ್ಗಳು ಬಂದರೆ ಭಾರಿ ಅನುಕೂಲ ಆಗುತ್ತೆ. ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಅಂಥ ನಿಟ್ಟಿನಲ್ಲಿ ಸರ್ಕಾರಿ ಬಸ್ಗಳನ್ನು ಸೌಲಭ್ಯ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಬಸ್ ಡಿಪೋ ಮ್ಯಾನೇಜರ್ ಅಧಿಕಾರಿಗೆ ಒತ್ತಾಯಿಸ್ತಾ ಇದ್ದೀನಿ.
ಅದ್ರ ಬಗ್ಗೆ ಏನು ಕ್ರಮ ಆಗಿಲ್ಲ. ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಕಳಿಸಿದಾರಂತೆ, ಪ್ರಸ್ತಾವನೆ ಒಪ್ಪಿಗೆ ಆಗಿಲ್ಲ ಇನ್ನಾನ. ಆ ಒಪ್ಪಿಗೆ ಮಾಡೋದಕ್ಕೆ ಇವತ್ತು ಕೂಡ ಜಿಲ್ಲಾಧಿಕಾರಿಗಳ ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇದು ಕೂಡ ಎರಡನೇದು. ಮೆಕ್ಕೆಜೋಳ ಖರೀದಿ ಕೇಂದ್ರ ಇವತ್ತು ಪ್ರಸಕ್ತವಾಗಿ ಏನಾಗಿದೆ ಅಂದರೆ ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ಇದೆ. ಮೆಕ್ಕೆಜೋಳ ಎಮ್ ಎಸ್ ಪಿನಲ್ಲಿ ಎರಡು ಸಾವಿರದ ಇನ್ನೂರು ಮೇಲೆ ಖರೀದಿ ಮಾಡಬೇಕು, ಕೆಳಗಲ್ಲ. ಅದಕ್ಕೆ ಸರ್ಕಾರನೇ ತಗೊಂಬ್ಲಿ ನಮ್ಮ ರೈತರು ಬೆಳೆದಿರೋ ಜೋಳ. ಅವರೇ ದಲಾಲಿ ಮಂಡಿ ಅಧ್ಯಕ್ಷರು, ಅಲ್ಲಿರೋ ಅಧಿಕಾರಿಗಳು ಹೇಳ್ತಾವ್ರೆ, ಭಾಳಷ್ಟು ಮಾಲು ಬರ್ತಾರೆ.
ಮಾಲ್ ಬರ್ತದೆ, ಕಷ್ಟಪಟ್ಟು ರೈತರು ಬೆಳೀತಾವ್ರೆ. ಅದಕ್ಕೆ ಕೆಳಗೆ ಎರಡು ಸಾವಿರದ ಇನ್ನೂರಕ್ಕೆ ಕೆಳಗೆ ಖರೀದಿ ಮಾಡಬೇಕು ಅಂತ ಎಲ್ಲಿದೆ ಕಾನೂನು? ಎಮ್ ಎಸ್ ಪಿ ಯಾಕೆ ಮಾಡಬೇಕಾಯ್ತು? ಸೋಯಾಬೀನು, ಗೋಧಿ ಮತ್ತು ಈ ಮೆಕ್ಕೆಜೋಳ ಎಲ್ಲ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯಲ್ಲಿ ಬರ್ತವೆ. ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರು ಈ ಬಗ್ಗೆ ಗಮನ ಹರಿಸ್ಬೇಕು ಅಂತ. ಈ ತೊಗರಿ ಬೆಳೆ ಈ ಸರಿ ಸಮೃದ್ಧವಾಗಿ ಬರೋ ನಿರೀಕ್ಷೆ ಇದೆ. ಅದು ಕೂಡ ಮೆಕ್ಕೆಜೋಳ ಮಾಡ್ದಂಗೆ ಮಾಡ್ತಾರೆ ಈ ಸರ್ಕಾರದವರು ಮತ್ತು ದಲಾಲ್ರು. ಅದಕ್ಕೆ ನಾವೇನು ಹೇಳ್ತೀವಿ, ಈಗಿನಿಂದಲೇ ಸಿದ್ಧತೆ ಮಾಡ್ಕೊಂಡು ಕನಿಷ್ಠ ಒಂಬತ್ತುವರೆ ಹತ್ತು ಸಾವಿರ ಬೆಂಬಲ ಬೆಲೆ ಕೊಡಿ ಖರೀದಿ ಕೇಂದ್ರ ತೆರಿಬೇಕು ಅಂತ ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ಆಮೇಲೆ ಬರ ಪರಿಹಾರ ನಾವು ಅಷ್ಟೊಂದು ಗಲಾಟೆ ಮಾಡಿದ್ದೀವಿ, ಅದಿನ್ನು ಯಾವ ಹಂತದಲ್ಲಿದೆಯೋ ಗೊತ್ತಿಲ್ಲ. ನಾವು ಅಧಿಕಾರಿಗಳ ವಿಚಾರಣೆ ಮಾಡಿದಾಗ ಅವ್ರು ಹೇಳ್ತಾರೆ ಇನ್ನು ಸಮೀಕ್ಷೆ ರೂಪದಲ್ಲಿದೆ, ಅದಿದೆ ಇದಿದೆ, ಮಾಡ್ತೀವಿ, ತಕ್ಷಣ ಒಂದು ವಾರದಲ್ಲಿ ಮಾಡ್ತೀವಿ, ಹದಿನೈದು ದಿನ ಮಾಡ್ತೀವಿ ಅಂತ ಹೇಳ್ತಾವ್ರೆ. ತಕ್ಷಣ ಬರ ಪರಿಹಾರ ನಮಗೆ ವಿತರಣೆ ಮಾಡಬೇಕು. ಇನ್ಸೂರೆನ್ಸು ಅಷ್ಟೇ, ತಾಲೂಕು ಮಟ್ಟದಲ್ಲಿ ಮೀಟಿಂಗ್ ಆಯಿತು, ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಆಯಿತು, ಮೂವತ್ತು ಪರ್ಸೆಂಟ್ ಇನ್ಸೂರೆನ್ಸ್ ಕೊಡ್ತೀವಿ ಅಂದರು. ಇದುವರೆಗೂ ಯಾವ ರೈತರಿಗೂ ಕೊಟ್ಟಿಲ್ಲ. ಅದನ್ನು ತಕ್ಷಣ ಕೊಡಬೇಕು. ಕಳೆದ ಸಾರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಿಸ್ಮೆಂಟ್ ಆದ ಇನ್ಸೂರೆನ್ಸ್ಗಳು ಇದ್ದಾವೆ. ಸಾವಿರದ ತೊಂಬತ್ತು.